A1TV news ವೀಕ್ಷಕರಿಗೆ ಸ್ವಾಗತ. ವಿರೋಧಿಗಳಿಗೆ ವಿದ್ಯಾಭ್ಯಾಸದ ಕೊರತೆಯಿಂದ ಇಲ್ಲಸಲ್ಲದ ಮಾತನಾಡುತ್ತಾರೆ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ವಿರುದ್ಧ ಗುಡುಗಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಅಂಬೇಡ್ಕರ್ ಭವನವನ್ನು ಸುಸಜ್ಜಿತವಾಗಿ ಆಧುನೀಕರಣ ಸೌಲಭ್ಯಗಳನ್ನು ಒದಗಿಸಲಾಗುವುದೆಂದರು. ವಿರೋಧಿ ಪಕ್ಷದವರು ನನ್ನನ್ನು ಅಂಬೇಡ್ಕರ್ ವಿರೋಧಿ ಎಂದು ಬಿಂಬಿಸಲು ಹೊರಟಿದ್ದಾರೆ. ಹವಾನಿಯಂತ್ರಿತ ವ್ಯವಸ್ಥೆ 10 ಅಡಿ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡುತ್ತಿದ್ದರೂ ಸಹ ನನ್ನನ್ನು ಒಂದು ಸಮುದಾಯದವರೊಂದಿಗೆ ಎತ್ತಿಕಟ್ಟುವಂತಹ ಕೆಲಸ ನಡೆಯುತ್ತಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೇಸರ ವ್ಯಕ್ತಪಡಿಸಿದರು. ತಾಲೂಕಿನ ಭಕ್ತರಹಳ್ಳಿ ಅರಸನಕೇರಿ ತುಂಬಿ ಕೋಡಿ ಹರಿಯುತ್ತಿದ್ದು, ಬಾಗಿನ ಅರ್ಪಿಸಿ ಮಾತನಾಡಿ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 5.5 ಕೋಟಿ ಹೆಚ್ಚುವರಿ ಹಣವನ್ನು ಒದಗಿಸಲಾಗುತ್ತಿದ್ದು, ಜಿಲ್ಲಾಧಿಕಾರಿಗಳಿಗೆ ಪತ್ರವೂ ನಡೆದಿದೆ. ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂಬ ಇಚ್ಛೆಯೊಂದಿಗೆ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ನಿರ್ಮಾಣಗೊಳ್ಳಲು ಮುಂದಾಗಿದ್ದು, ಒಳಗಿನ ಅಲಂಕಾರಿಕ ವ್ಯವಸ್ಥೆ ತಡವಾಗಬಹುದು, ಆದರೆ ಏಪ್ರಿಲ್ನೊಳಗೆ ಪೂರ್ಣಗೊಳಿಸುವ ಎಲ್ಲಾ ಪ್ರಯತ್ನಗಳನ್ನು ಮಾಡಲಾಗುವುದು ಎಂದರು. ಕೆಲವರು ಬಕೆಟ್ ಹಿಡಿಯುವವರು ಎಂದು ಹೇಳಿದವರು ಮತ್ತೆ ಬಕೆಟ್ ಹಿಡಿಯುವವರ ಬಳಿಗೆ ದೊಡ್ಡ ಬಕೆಟ್ ಹಿಡಿಯಲು ಹೋಗಿದ್ದು, ಅಂತವರ ಬ್ಲಾಕ್ಮೇಲ್ ತಂತ್ರಗಾರಿಕೆಗೆ ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ. ಅವೆಲ್ಲವೂ ನಮ್ಮ ಬಳಿ ನಡೆಯುವುದಿಲ್ಲ. ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲಸಲ್ಲದ ಅಂಶಗಳನ್ನು ಹರಿದಾಡುತ್ತಿದ್ದು, ಅವುಗಳ ಬದಲಾಗಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಯಾವುದೇ ಚಿಂತನೆಯಾಗಲಿಲ್ಲವೆಂದು ವಿರೋಧಿ ಪಕ್ಷದವರಿಗೆ ಟಾಂಗ್ ನೀಡಿದರು. ಭಕ್ತರಹಳ್ಳಿ ಅರಸನಕೆರೆಯು ಕೇವಲ ಅವರೊಬ್ಬರಿಂದಲೇ ಆಗಲಿಲ್ಲ, ಬದಲಾಗಿ ಎಲ್ಲರ ಸಹಕಾರದಿಂದ ಹಿಂದಿನ ಹಲವು ರಾಜಕೀಯ ನೇತಾರರ ಪ್ರತಿಫಲವಾಗಿ ಭಕ್ತರಹಳ್ಳಿ ಅರಸನಕೆರೆಯ ನೀರು ನಗರ ಭಾಗಕ್ಕೆ ಹರಿಯುವಂತಾಗಿದೆ ಎಂದರು. ನಗರೋತ್ಥಾನದ ಹಣದಲ್ಲಿ ಈ ಕಾಮಗಾರಿಗಳನ್ನು ಮಾಡಲಾಗುತ್ತಿದ್ದು, ಅವರು ಯಾವುದೇ ಹೆಚ್ಚುವರಿ ಹಣವನ್ನು ಒದಗಿಸಿಲ್ಲವೆಂದರು. ವಿರೋಧಿ ಪಕ್ಷದವರು ರಾಜಕೀಯ ಕಾರಣಕ್ಕಾಗಿ ಮಾತ್ರ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅಂತ ಅಪಪ್ರಚಾರ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಚೋರಿಯ ಮೂಲಕ ಮತಗಳನ್ನು ಪಡೆದು ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದರು. ಈ ಭಾಗದಲ್ಲಿರುವ ರೈತರು ದೊಡ್ಡ ಮಟ್ಟದ ವಿರೋಧ ಮಾಡಿದರು. ಈ ಭಾಗದ ರೈತರ ಜೀವಾಳದ ಕೆರೆಯಿಂದ ನೀರನ್ನು ನಗರಕ್ಕೆ ತೆಗೆದುಕೊಂಡು ಹೋಗದಂತೆ ಕೋರ್ಟ್ ಮೆಟ್ಟಿಲೇರಿದ್ದರು. ಆದರೆ ಸ್ಪಷ್ಟ ಸಂದೇಶ, ಅಚ್ಚುಕಟ್ಟುದಾರರಿಗೆ ತೊಂದರೆಯಾಗದ ರೀತಿಯಲ್ಲಿ ಈ ಕೆರೆಯ ನೀರನ್ನು ಚಿಂತಾಮಣಿ ನಗರದ ವಾಸಿಗಳಿಗೆ ಕುಡಿಯುವ ನೀರನ್ನು ಒದಗಿಸುವಂತಹ ಪರಿಷತ್ತಿನ ಮೇರೆಗೆ ಸಣ್ಣ ನೀರಾವರಿ ಇಲಾಖೆಯು ನಗರಸಭೆ ಈ ಕೆರೆಯನ್ನು ಹಸ್ತಾಂತರಿಸಿತು. ಈ ಭಾಗದ ಹಳ್ಳಿಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡುವುದರ ಮೂಲಕ ಈ ಭಾಗದ ಕೊಳವೆ ಮಾರ್ಗದ್ದು ಹಳ್ಳಿಗೆ ನೀರು ಶುದ್ಧೀಕರಣ ಮಾಡಿ ನೀರನ್ನು ಒದಗಿಸುವ ವ್ಯವಸ್ಥೆಯಾಗಬೇಕೆಂದು ಹೇಳಿದ್ದು, ಅವೈಜ್ಞಾನಿಕ ಆದೇಶದಿಂದ ಕೇತನಾಯಕನಹಳ್ಳಿ, ಯಶವಂತಪುರ, ಭಕ್ತರಹಳ್ಳಿ ಈ ಮೂರು ಗ್ರಾಮಗಳಿಗೆ ನೀರು ಒದಗಿಸುವ ವ್ಯವಸ್ಥೆ ಇಲ್ಲದಂತಾಗಿದೆ. ಇದಕ್ಕೆ ಪರ್ಯಾಯ ಮಾರ್ಗ ಕಂಡುಹಿಡಿಯಬೇಕಾಗಿದೆ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಉತ್ತಮ ಮಳೆಯಾದ ಹಿನ್ನೆಲೆಯಲ್ಲಿ ಈ ಭಕ್ತರಹಳ್ಳಿ ಅರಸನಕೆರೆಗೆ ನೀರು ಬಂದಿದ್ದು MCFT 27ಗೆ ಇಳಿದಿದೆ. ಪೂರ್ಣ ನಗರಕ್ಕೆ ಭಾಗದವರಿಗೆ ಅನುಕೂಲವಾಯಿತು. ಕೊಳವೆ ವಿದ್ಯುತ್ ಕಂಬಿಗಳು ಇರಬಾರದು ಅಂತ ಭೂಮಿಯಲ್ಲಿ ಹೈಟೆನ್ಷನ್ ವೈರ್ ಅಳವಡಿಕೆ ನಂತರ LT cable ಅಳವಡಿಕೆ. ಇನ್ನೂ 55 ಹಳ್ಳಿಗಳಲ್ಲಿ ವಾಟರ್ ಫಿಲ್ಟರ್ ಅಳವಡಿಸಿದರೆ ಎಲ್ಲ ಮುಗಿಯುತ್ತೆ. ಆಧುನಿಕ ವಿದ್ಯುತ್ ಚಿತಾಗಾರ ವ್ಯವಸ್ಥೆ ಇದನ್ನು ನೋಡಿ ರಾಜ್ಯದಲ್ಲಿ ಅಳವಡಿಕೆ. ಚಿಂತಾಮಣಿ ಮೂಲದ ಅಮೆರಿಕ ಪ್ರಜೆ 9 ಕೋಟಿ ಉಚಿತವಾಗಿ ಆಸ್ಪತ್ರೆಗೆ ಕೊಡಲು ಒಪ್ಪಿದ್ದಾರೆ. ನಾವು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಕೆರೆಯಲ್ಲಿ ಯಾವುದೇ ತ್ಯಾಜ್ಯ ನೀರು ಹರಿಯಲು ಬಿಟ್ಟಿರಲಿಲ್ಲ. ಆದರೆ ನಂತರ ಚುನಾವಣೆಯಲ್ಲಿ ಸೋತ ನಂತರ ಗೆದ್ದವರೇ ನೆಕ್ಕುಂದಿ ಕೆರೆಗೆ ಒಳಚರಂಡಿ ನೀರು ಹರಿಯುವಂತೆ ಮಾಡಿ ಅದರಲ್ಲಿ ಇಲ್ಲಸಲ್ಲದ ಗಿಡಗಳು ಬೆಳೆಯುವಂತೆ ಆಗಿ ಮೀನು ಸಾಗಾಣಿಕೆಗೂ ಅವಕಾಶ ಮಾಡಿದ್ದರ ಫಲವಾಗಿ ನೀರು ಶೇಖರಣಾ ಸಾಮರ್ಥ್ಯ ಕಡಿಮೆಯಾಗುವಂತೆ ಮಾಡಿದೆ. ಇದಕ್ಕೆ ಕಾರಣರೆಂದರೆ ನಿಮಗೆ ನಾಶಕ್ಕೆ ಹೋಗುತ್ತಿದೆ, ಅದರ ಕಾರಣದವರಾದವರಿಗೆ ತಿಳಿದಿದೆ. ಯಾವುದೇ ಕಾಮಗಾರಿ ಮಾಡಬೇಕಾದರೆ ನಮ್ಮ ಸ್ವಂತ ಹಣದಿಂದ ಯಾರೂ ಮಾಡುವುದಿಲ್ಲ, ಬದಲಾಗಿ ಜನರು ಪಾವತಿಸಿದ ತೆರಿಗೆಯಿಂದಲೇ ಮಾಡುತ್ತಾರೆ. ಆದರೆ ಕೆಲವು ವಿರೋಧಿಗಳಿಗೆ ವಿದ್ಯಾಭ್ಯಾಸದ ಕೊರತೆಯಿಂದ ನಾವು ತಂದು ಹಾಕಿದ ಹಣದಿಂದ ಯಾವುದೇ ಅಭಿವೃದ್ಧಿ ನಡೆದಿಲ್ಲವೆಂದು, ಅವರು ತಂದು ಹಾಕಿದರೆ ಅದು ಅಭಿವೃದ್ಧಿಗೆ ಸಂಕೇತವೆಂದು ಹೇಳುತ್ತಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿಯವರೆಗೆ ಪ್ರತಿಯೊಬ್ಬ ರಾಜಕಾರಣಿ ಜನರು ಪಾವತಿಸಿದ ತೆರಿಗೆಯ ಹಣವನ್ನು ಬಳಸಿಕೊಂಡು ಅಭಿವೃದ್ಧಿ ಕಾಮಗಾರಿ ಕೆಲಸಗಳನ್ನು ಮಾಡುತ್ತಾರೆಂಬ ಅಲ್ಪಜ್ಞಾನವೂ ಇಲ್ಲದ ವಿರೋಧಿಗಳು ಮಾತನಾಡುತ್ತಾರೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ವಿರುದ್ಧ ಪರೋಕ್ಷವಾಗಿ ಗುಡುಗಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಇಒ ಎಸ್ ಆನಂದ್, ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ ಆಂಜನೇಯರೆಡ್ಡಿ, ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭಾ ಸದಸ್ಯರು ಪಿಡಬ್ಲ್ಯೂಡಿ ನಾಗರಾಜ್, ಮುಖಂಡರು ಉಪಸ್ಥಿತರಿದ್ದರು.
ತಕ್ಕಂತ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರ ವಿಶ್ವನಾಥ್ ಸ್ವಾಮಿ ಅವರು ಇವತ್ತು ಅನಾರೋಗ್ಯದ ಕಾರಣ ಅವರು ಹೆಚ್ಚು ಓಡಾಡಕ್ಕಾಗದೇ ಇರೋ ಕಾರಣ ಅವರು ಇವತ್ತು ಬಂದಿಲ್ಲ. ಕೈತ್ನಾನ್ ಪಲ್ಲಳ್ಳಿ ಅವರ చేయತ್ತಣ್ಣ. ಈ ಒಂದು ಕೆರೆ ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ನಮ್ಮ ತಂದೆಯವ್ರಿಗೂ ಗಮನ ಇತ್ತು. ಇದು ಒಳ್ಳೆ ಕೆರೆ ಇದೆ. ಇದ್ರ ಜೊತೆಗೆ ವೆಂಕಟೇಶ್ ಸಾಗರ, ಕ್ವಾರಲ್ಪತ್ತಿ ಹತ್ರ ಇರ್ತಕ್ಕಂಥ ವೆಂಕಟೇಶ್ ಸಾಗರ, ಇವೆಲ್ಲವನ್ನು ಬಹುಶಃ 90ನೇ ಇಸ್ವಿಯಲ್ಲೇ ನಮ್ಮ ತಂದೆಯವರು ಚಿಂತಾಮಣಿ ನಗರಕ್ಕೆ ತೆಗೆದುಕೊಂಡು ಹೋದ್ರೆ ಹೆಂಗೆ ಅಂತಕ್ಕಂಥ ಆಲೋಚನೆ ಇತ್ತು. ಆದ್ರೆ ಆಗ ನಮ್ಮ ಈ ಮುಖಂಡರು ಇಲ್ಲಿರುವಂಥವರೆಲ್ಲ ವಿರೋಧ ಮಾಡಿದ್ರು. ನಾವು ಈ ನೀರನ್ನ ಕೃಷಿಗೆ ಬಳಸ್ತಾ ಇದೀವಿ, ಇದನ್ನ ದಯವಿಟ್ಟು ತಾವು ತಗೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು. ನಾನು ಶಾಸಕನಾದ್ಮೇಲೂ ಸಹ ಒಂದ್ಸತಿ ಕೆರೆ ಅಭಿವೃದ್ಧಿಗೆ 35 ಲಕ್ಷ ಹಾಕ್ಸಿದ್ದೆ. ನಂತರ ಕಾಲುವೆಗಳ ಅಭಿವೃದ್ಧಿಗೂ ನಾವು ಸುಮಾರು 70 ಲಕ್ಷ ಹಾಕ್ಸಿದ್ದೆ. ಆದ್ರೆ ಕಾಲಕ್ರಮೇಣ ಈ ಒಂದು ಕೆರೆಗಳ ಅಂತರ್ಜಲ ವೃದ್ಧಿ ಆಗಬೇಕು ಅಂತ ಹೇಳಿ ಸರ್ಕಾರ ಇಡೀ ಜಿಲ್ಲೆಯಲ್ಲಿ ಕೆರೆಗಳ ತೂಬನ್ನ ಬಂದ್ ಮಾಡಿ ಕೃಷಿಗೆ ಬಳಸಬಾರ್ದು, ಅಂತರ್ಜಲ ವೃದ್ಧಿ ಆಗಕ್ಕೆ ಮಾತ್ರ ಇರಬೇಕು ಅಂತೇಳಿ ಎಲ್ಲ ಸಣ್ಣ ನೀರಾವರಿ ಕೆರೆಗಳು, ಜಿಲ್ಲಾ ಪಂಚಾಯತಿ ಕೆರೆಗಳಲ್ಲಿ ತೂಬುಗಳನ್ನ ಮುಚ್ಚಿ ಭತ್ತ ಬೆಳೆಯುವಂಥದ್ದು ಮತ್ತು ಹೆಚ್ಚು ನೀರು ಬಳಕೆ ಮಾಡಿ ಬೆಳೆಯುವಂಥ ಒಂದು ಕೃಷಿ ಚಟುವಟಿಕೆಗೆ ತಡೆ ಹಾಕಿತ್ತು. ಇದನ್ನ ನಗರಸಭೆಯಲ್ಲಿ ನಗರೋತ್ಥಾನ ಕಾರ್ಯಕ್ರಮದಲ್ಲಿ ಕುಡಿಯೋ ನೀರಿಗೂ ಬಳಸ್ಬೋದು. ಆದರೆ ಉದ್ದೇಶ ಇರ್ತಕ್ಕಂಥದ್ದು ನಗರಸಭೆಯಲ್ಲಿ ಮೂಲಭೂತ ಸೌಲಭ್ಯ ಒದಗಿಸ್ಕೊಡುವಂಥದ್ದಕ್ಕೆ ಇರ್ತಂಥ ಅನುದಾನ. ಬಹುಶಃ ಅನುದಾನ ತರಕ್ಕಾಗದೆ ನಗರದಲ್ಲಿ ಅಭಿವೃದ್ಧಿ ಆಗೋಕ್ಕೆ ನಗರ ಸಭೆಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿಗೆ ವಿನಿಯೋಗಿಸುವಂತ ಹಣವನ್ನ ಇಲ್ಲಿ ತಂದು ಇದನ್ನ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಇದನ್ನ ನೀರು ತೆಗೆದುಕೊಂಡು ಹೋಗುವಂಥದ್ದು ಕೆಲಸಕ್ಕೆ ಕೈ ಹಾಕಿದ್ರು. ಆಗ ಈ ಭಾಗದ ರೈತರು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿದ್ರು. ಈ ಭಾಗದಲ್ಲಿ ನಮಗೆ ಇವತ್ತು ಜೀವನಾಡಿ ಇದು, ಇದನ್ನು ತೆಗೆದುಕೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ಕಡೆ ಇವರೆಲ್ಲ ಹೋರಾಟ ನ್ಯಾಯಾಲಯದವರೆಗೂ ಹೋಗಿದ್ರು. ಈ ಕೆರೆಯನ್ನ ನಗರಸಭೆಗೆ ಹಸ್ತಾಂತರ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ರು, ಅಚ್ಚುಕಟ್ಟುದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಕೆರೆಯನ್ನ ಚಿಂತಾಮಣಿ ನಗರಕ್ಕೆ ಕುಡಿಯೋ ನೀರಿಗೆ ಬಳಸೋದಿಕ್ಕೆ ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆಯವರು ಆ ಷರತ್ತಿನ ಮೇಲೆ ಅವರು ನಗರಸಭೆಗೆ ಈ ಕೆರೆಯನ್ನ ಹಸ್ತಾಂತರ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ದುರಾದೃಷ್ಟ, ನಗರಸಭೆಗೆ ನಗರದ ಪ್ರದೇಶಕ್ಕೆ ನೀರು ಕೊಡುವಂಥದ್ರಲ್ಲಿ ಯಾವುದೇ ವಿರೋಧ ಇಲ್ಲ. ಆದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂಥದ್ದು ಅವಶ್ಯಕತೆ ಇತ್ತು. ಆದ್ರೆ ನಂತರ ಈ ಕೊಳವೆ ಮಾರ್ಗದ ಮಧ್ಯದಲ್ಲಿ ಬರುವಂತ ಊರುಗಳಿಗೆ, 5 ಊರುಗಳಿಗೆ ಶುದ್ಧೀಕರಣ ಮಾಡಿ ನೀರು ಕೊಡಬೇಕು ಅಂತಕ್ಕಂಥ ಒಂದು ಅವೈಜ್ಞಾನಿಕ ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಈ ಗ್ರಾಮಗಳು ಕೇತ್ನಾಯಕನಹಳ್ಳಿ, ಯಶವಂತಪುರ, ಭಕ್ತರಹಳ್ಳಿ ಈ 3 ಗ್ರಾಮಗಳಿಗೆ ನೀರು ಕೊಡುವಂಥದ್ದು ಮತ್ತೊಂದು ವ್ಯವಸ್ಥೆ ಇಲ್ಲ. ಈಗ ಇದಕ್ಕೇನಾದ್ರೂ ನಾವೊಂದು ಪರಿಹಾರ ಮಾರ್ಗ ಕಂಡುಹಿಡಿಬೇಕಾದಂಥದ್ದು ಇವತ್ತು ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ. ಇವತ್ತು ನಗರಕ್ಕೆ ಇದು ಉಪಯೋಗ ಆಗ್ತಾ ಇದೆ, ನಾವು ಅದನ್ನ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದ್ರೆ ಅದೇ ಸಂದರ್ಭದಲ್ಲಿ ಈ ಭಾಗದ ರೈತರ ಹಿತದೃಷ್ಟಿ ಕೂಡ ನಾವು ಕಾಪಾಡಬೇಕಾಗತ್ತೆ. ನಾವು ಮುಂದೆ ಭವಿಷ್ಯತ್ತಲ್ಲಿ ಎತ್ತಿನಹೊಳೆ ನೀರು ನಮ್ಮ ಈ ಭಾಗಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಆ ಎತ್ತಿನಹೊಳೆ ನೀರನ್ನ ಈ ಕೆರೆಗೂ ತುಂಬಿಸುವಂತ ಒಂದು ಕಾರ್ಯಕ್ರಮ ಇದೆ. ಇದು ಒಳ್ಳೆ ಪ್ರದೇಶ, ಇದು ಪಕ್ಕದ ಮನೆ ಅವ್ರ ನೀರು ಇವತ್ತು ನಮ್ಮ ಮನೆ ಒಳಗೆ ಬರ್ತಾ ಇದೆ. ಅಂದ್ರೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಳ್ಳೆ ಮಳೆ ಆದಂತ ಕಾರಣದಿಂದ ನಮಗೆ ಈ ಕೆರೆಗೆ ನೀರು ಬರುವಂಥದ್ದು ಏನ್ ಕರೆಕ್ಟಪ್ಪ?